ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಇದು ಲಾಸ್ಟ್ ಫ್ರೈಡೇ ಆಸ ಆಷಾಢ ಶುಕ್ರವಾರ ಇತ್ತು. ಅವತ್ತು ನಾವು ಸ್ಕೂಲಿಗೆ ಸ್ಯಾರಿ ಎಲ್ಲ ಉಟ್ಕೊಂಡು ಹೋಗಿದ್ವಿ. ಮನೇಲಿ ಪೂಜೆ ಎಲ್ಲ ಮಾಡಿ ನನ್ನ ಫ್ರೆಂಡ್ಸ್ ಕೂಡ ಉಟ್ಕೊಂಡು ಬಂದಿದ್ದರು. ಅದೇ ಪ್ರತಿ ಶುಕ್ರವಾರ ಈ ಥರ ಉಟ್ಕೊಂಡು ಹೋಗೋಣ ಅಂತೆಲ್ಲ ಮಾತಾಡಿದ್ವಿ. ಸ್ಯಾರಿ ಎಲ್ಲ ಹಾಗೇ ಇದೆ ಅಂತ ಹೇಳ್ಬಿಟ್ಟು. ಅದಾದ ನಂತರ ಆವತ್ತೇ ನನ್ನ ಮಗಳದ್ದು ಬರ್ಡೇ ಕೂಡ ಇತ್ತು. ನಾವು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಬೆಳಗ್ಗೆ ಅವಳು ಸ್ಕೂಲ್ಗೆ ಹೋಗಿದ್ಲು, ಈ ಡ್ರೆಸ್ನ ವೇರ್ ಮಾಡಿದ್ಲು. ತುಂಬ ಚೆನ್ನಾಗಿತ್ತು. ಇದನ್ನು ನಾನು ಎಚ್ ಎಸ್ ಆರ್ ಲೇಔಟಲ್ಲಿ ಬೇಬಿ ಬಾಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಬೈ ಮಾಡಿದ್ದು ಫ್ರಾಕು. ಮತ್ತು ಬೆಳಗ್ಗೆ ಇಬ್ಬರು ಸ್ಕೂಲ್ಗೆ ಹೊರಟಿದ್ರು ನನ್ನ ಮಗ ಅವಳದು ಕೆಲವೊಂದೆಲ್ಲ ಪಿಕ್ ತೆಗೆದ್ವಿ. ಅವಳು ತುಂಬ ಖುಷಿಯಾಗಿದ್ಲು. ನಾವು ಅವಳಿಗೆ ಏನು ಪ್ರೆಸೆಂಟ್ ಮಾಡಿದ್ವಿ ಬರ್ಡೇಗೆ ಅಂತ ಹೇಳ್ತೀನಿ ಬನ್ನಿ. ಮತ್ತು ಅದ್ರ ಜೊತೆಗೆ ಮಾರ್ನಿಂಗ್ ಅವಳನ್ನು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅರ್ಚ ಅವತ್ತು ಫಸ್ಟ್ ಆಷಾಢ ಶುಕ್ರವಾರ ಇದ್ದಿದ್ದರಿಂದ ಶಿವ ಟೆಂಪಲಲ್ಲಿ ಅಭಿಷೇಕ ಎಲ್ಲ ಇತ್ತು. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದು ನೈಟ್ ಲಾಗು. ಮತ್ತು ಇದನ್ನು ಕೂಡ ಅವಳೊಂದು ನಾಲ್ಕು ಜೊತೆ ಏನೇನೋ ಬಟ್ಟೆಗಳು ತುಂಬ ದಿನ ಆಗಿತ್ತು ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಫ್ರಾಕೆಲ್ಲ ಫ್ರಾಕ್ ಇಷ್ಟಪಡ್ತಾಳೆ ಇವಾಗ ಸ್ವಲ್ಪ ಹಾಕಲಿಕ್ಕೆ. ಸೊ ಹಾಗಾಗಿ ಅವಳಿಗೆ ಫ್ರಾಕು ಮತ್ತು ಟೀ ಶರ್ಟ್ಸ್ ಆ ಥರ ಎಲ್ಲ ತೊಗೊಂಬಂದ್ವಿ. ತುಂಬ ಅಂದರೆ ತುಂಬಾ ಮಳೆ ಇತ್ತು ಫ್ರೆಂಡ್ಸ್. ಸೊ ಹಾಗಾಗಿ ನಾವು ಯಾರನ್ನೂ ಇನ್ವೈಟ್ ಮಾಡಿರಲಿಲ್ಲ. ನನ್ನ ಪಕ್ಕದ ಮನೆಯವರೊಬ್ಬರು ಹಳೆ ಮನೆ ಹತ್ರ ಇದ್ವಿ, ಅವ್ರು ಬಂದಿದ್ದರು. ಸೊ ಅವ್ರ ಮಗನ ಅವತ್ತು ನಮ್ಮ ಮನೇಲೇ ಇಟ್ಕೊಂಡಿದ್ವಿ. ಅವ್ರ ತಂದೆ ಬಂದುಬಿಟ್ಟು ಅವಳಿಗೆ ಗಿಫ್ಟೆಲ್ಲ ಪ್ರೆಸೆಂಟ್ ಮಾಡಿ ಹೋದರು. ನನ್ನ ಮಗನ ಕ್ಲಾಸೇ ಇವ್ರು ಕೂಡ. ಇವ್ರನ್ನ ನನ್ನ ಮನೇಲೇ ಉಳಿಸ್ಕೊಂಡು ಅವತ್ತು ಊಟ ಎಲ್ಲ ಮಾಡಿದ್ವಿ. ಇದು ನೋಡಿ ಎಚ್ ಎಸ್ ಆರ್ ಲೇಔಟಲ್ಲಿ ಟ್ವೆಂಟಿ ಸೆವೆನ್ ಟ್ವೆಂಟಿ ಫೋರ್ತ್ ಮೈನಲ್ಲಿ ಸೆಕ್ಟರ್ ಟೂ ಅಲ್ಲಿ ಇದು ಹೊಸ್ದಾಗಿ ಓಪನ್ ಆಗಿದೆ ಅಮ್ಮಾಸ್ ಬೇಕ್ರಿ. ತುಂಬಾ ಚೆನ್ನಾಗಿತ್ತು. ಇದು ಬಂದುಬಿಟ್ಟು ನಮ್ಮ ಹಸ್ಬೆಂಡ್ ಪ್ರೆಸೆಂಟ್ ಮಾಡಿದ್ದು ಅವಳಿಗೆ. ಇದು ಅಪ್ಪಾಜಿ ಅಮ್ಮ ಪ್ರೆಸೆಂಟ್ ಮಾಡಿದ್ದು ಅವಳಿಗೆ, ಇವ್ರ ಅಜ್ಜಿ ತಾತ. ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಯಾ ಅಜ್ಜಿ ತಾತ ಅವ್ರ ಅಜ್ಜಿ ತಾತನೂ ಕೂಡ ಕೊಡಿಸಿದ್ರು ಆ ಇಯರಿಂಗ್ಸ್ನ. ನನಗೂ ತುಂಬ ಇಷ್ಟ ಆಯಿತು. ರಾಮಲೀಲಾ ಓಲೆ ನಮ್ಮ ಹತ್ರ ಅದೊಂದು ಡಿಸೈನ್ ಇರಲಿಲ್ಲ. ಇವಳಿಗೆ ಫಸ್ಟ್ ಟೈಮ್ ತುಂಬ ದಿನ ಆದಮೇಲೆ ಅಮ್ಮರು ಅವಳಿಗೇನೂ ಕೊಡಿಸೇ ಇಲ್ಲ ಅಂತೇಳ್ಬಿಟ್ಟು ಅದನ್ನು ಪ್ರೆಸೆಂಟ್ ಮಾಡಿದ್ರು. ಕೇಕ್ ಅಂತೂ ವೈಟ್ ಫಾರೆಸ್ಟ್ ತುಂಬಾ ಚೆನ್ನಾಗಿತ್ತು. ನೀವು ಬೇಕಾದರೂ ಅಲ್ಲೋಗಿ ಬೇಕಾದರೆ ನೀವು ಫೋನಲ್ಲಿ ಹೇಳಿದ್ರು ಇದು ಮಾಡಿಕೊಡ್ತಾರೆ, ತಕ್ಷಣವೇ ರೆಡಿ ಮಾಡಿಕೊಡ್ತಾನೆ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು H S R layout twenty seven ಮೈನಲ್ಲಿ. ನಿಮ್ಗೆ ಈ ಲಾಗ್ ಇಷ್ಟ ಆಯಿತು ಅಂತಂದರೆ let's meet with ಸುರೇಖಾಗೆ like ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಹೆಂಗಿದೆ ವೆದರೆಲ್ಲ ನಿಮಗೆ ಗೊತ್ತು ಹೆಂಗಿದೆ. ಊರು ನಮ್ಮ ಕಡೆ ಊರುಗಡೆ ಚಿಕ್ಕಮಂಗ್ಳೂರಲ್ಲಂತೂ ತುಂಬ ಮಳೆ, ಸ್ಕೂಲ್ಗಳಿಗೆಲ್ಲ ರಜಾ ಕೊಟ್ಟಿದ್ದಾರೆ ಫ್ರೆಂಡ್ಸ್.